ಹೋಳಿ ಹಬ್ಬದ ನಿಮಿತ್ತ ಅವಳಿ ನಗರದಲ್ಲಿ ವಿವಿಧೆಡೆ ಕಾಮರತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಯಿತು. ನಗರದ ಕಿಲ್ಲೆಯ ಸರ್ಕಾರಿ ಕಾಮರತಿ, ರಾಚೋಟೇಶ್ವರ ಯುವಕ ಮಂಡಳದ ಕಾಮರತಿ, ಗಂಜಿ ಬಸವೇಶ್ವರ ಯುವಕ ಮಂಡಳದ ಕಾಮರತಿ, ಸೋಮೇಶ್ವರ ಯುವಕ ಮಂಡಳದ ಕಾಮರತಿ, ಎಸ್ಎಸ್ಕೆ ಯುವಕ ಮಂಡಳದ ಕಾಮರತಿ ಮೂರ್ತಿಗಳು ಆಯಾ ಪ್ರದೇಶಗಳ ಭಕ್ತರನ್ನು ಆಕರ್ಷಿಸುತ್ತಿವೆ. ನಗರದ ವೀರನಾರಾಯಣ ರಸ್ತೆಯ ಕಾಮನಕಟ್ಟಿಯಲ್ಲಿ ವಿಜಯ ಯುವಕ ಮಂಡಳದಿಂದ ಕಾಮರತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇತಿಹಾಸದಿಂದಲೂ ಈ ಕಾಮರತಿ ವಿಶೇಷವಾಗಿದೆ. ಪ್ರತಿಷ್ಠಾಪನೆಯಿಂದ ಐದು ದಿನಗಳವರೆಗೆ ಪ್ರತಿನಿತ್ಯ ಬೇರೆ ಬೇರೆ ರೀತಿ ಅಲಂಕರಿಸುವುದರಿಂದ ನೋಡುಗರ ಕಣ್ಮನವನ್ನು ಸೆಳೆಯುತ್ತದೆ. ಜನಪದ ಕಲಾಮೇಳ ಹಾಗೂ ಜಗ್ಗಲಿಗೆ ಮೇಳ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಕೊನೆಯ ದಿನ ಮೆರವಣಿಗೆಯ ಮೂಲಕ ಕಾಮರತಿಯರನ್ನು ದಹಿಸಿ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನವಭಾರತ ಯುವಕ ಸಂಘದಿಂದ ಕಾಮರತಿ ಮೂರ್ತಿ ಪ್ರತಿಷ್ಠಾಪನೆ. ಬೆಟಗೇರಿ ಹುಚ್ಚನಗೌಡರ ಓಣಿಯ ನವಭಾರತ ಯುವಕ ಸಂಘದಿಂದ ಕಾಮರತಿ ಪ್ರತಿಷ್ಠಾಪನೆ. ಶ್ರೀ ಬಚಲಕ್ಕಮ್ಮ ದೇವಸ್ಥಾನದಲ್ಲಿ ಕಾಮರತಿಯ ಪ್ರತಿಷ್ಠಾಪನೆ. ಹಲವಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಕಾಮರತಿ ಮೂರ್ತಿ ಪ್ರತಿಷ್ಠಾಪನೆಯ ಸಂಘದವರು ವಿವಿಧ ರೀತಿಯಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳಲ್ಲಿ ಇಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದರು.